ಸ್ನೇಹಿತರೆ, ನೀವು ನೋಡುತ್ತಿರುವಂತಹ ಕಟ್ಟಡ ಗಗನ್ ಮಹಲ್. ಇದರ ಈ ಕಡೆ ಏನಿದೆ ಅಂತಂದರೆ ಇಲ್ಲಿ ಒಂದು ಕಟ್ಟಡ ಇದೆ. ಇದನ್ನು ನಾವು ನೋಡೋಕೆ ಬಂದಿರುವಂತಹ ಕಟ್ಟಡ ಇದು. ಇದು ಆನಂದ್ ಮಹಲ್ ಅಂತ. ಇದನ್ನು ಇಬ್ರಾಹಿಂ ಆದಿಲ್ ಶಾ ಅವರೇ ಕಟ್ಟಿಸಿರೋದು. ಎರಡನೇ ಇಬ್ರಾಹಿಂ ಆದಿಲ್ ಶಾ ಅವರು. ಈ ಒಂದು ಕಟ್ಟಡವನ್ನು ಕಾಮನ್ ಪೀಪಲ್ಸ್ ಅಂತಂದರೆ ಸಾಮಾನ್ಯ ಜನರಿಗೆ ಒಂದು ಸಭೆಗಳನ್ನು ತಗೊಳ್ಳೋದಕ್ಕೆ ಅಥವಾ ಅವರ ಒಂದು ಕಷ್ಟ ಸುಖವನ್ನು ಪರಿಹಾರ ಮಾಡೋದಕ್ಕೆ ಕೇಳೋದಕ್ಕೆ ಮಾಡಿದರು ಈ ಒಂದು ಕಟ್ಟಡವನ್ನು. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಕಟ್ಟಡದ ಬಗ್ಗೆನೇ ಹೇಳಲಿದ್ದೇನೆ. So let's begin. ಸ್ನೇಹಿತರೆ, ಇದು ಆನಂದ್ ಮಹಲ್ ಅಂತ. ಇದನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾ ಅವರು 1589ರಲ್ಲಿ ನಿರ್ಮಾಣ ಮಾಡಿಸಿದ್ರು. ಇಲ್ಲಿ ದಿವಾನಿ ಆಮ್ ಮತ್ತು ದಿವಾನಿ ಖಾಸ್ ಅಂತ ಇರುತ್ತೆ. ದಿವಾನಿ ಆಮ್ ಅಂತಂದರೆ ಸಾಮಾನ್ಯ ಜನರಿಗೆ ಮೀಟಿಂಗ್ ಅಥವಾ ಮೀಟಿಂಗ್ ತಗೊಳ್ಳುವಂತಹ ಜಾಗ ಅದು. ಮತ್ತು ದಿವಾನಿ ಖಾಸ್ ಅಂತಂದರೆ ಅದು ರಾಜಮನೆತನದವರಿಗೆ ಒಂದು ಮೀಟಿಂಗ್ ತಗೊಳ್ಳುವಂತಹ ಒಂದು ಜಾಗ. ಸೊ ಈ ಆನಂದ ಮಹಲ್ ದಿವಾನಿ ಆಮ್ ಅಂತಂದರೆ ಇದು ಕಾಮನ್ ಪೀಪಲ್ಗೋಸ್ಕರ ಕಟ್ಟಿರುವಂತಹ ಒಂದು ಕಟ್ಟಡ. 1580ರಿಂದ 1627ರವರೆಗೂ ಬಿಜಾಪುರವನ್ನು ಆಳಿದಂತಹ ಎರಡನೇ ಇಬ್ರಾಹಿಂ ಆದಿಲ್ ಶಾ ಇದನ್ನು 1589ರಲ್ಲಿ ಕಟ್ಟಿಸಿರ್ತಾರೆ. ಗಗನ್ ಮಹಲ್ನ ಎದುರುಗಡೆ ಆನಂದ್ ಮಹಲ್ ಇರೋದು. ನೀವೇನಾದರೂ ಗಗನ್ ಮಹಲ್ ಬಗ್ಗೆ ತಿಳ್ಕೊಬೇಕು ಅಂತಂದರೆ ನಾವು ಅದ್ರ ಬಗ್ಗೆನೂ ವಿಡಿಯೋ ಮಾಡಿದ್ದೀವಿ. ನಮ್ಮ ಚಾನಲ್ಗೆ ಭೇಟಿ ಕೊಟ್ಟು ನೋಡ್ಕೊಳ್ಳಿ. ಇಲ್ಲಾಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಳ್ಳಿ. ಈ ಆನಂದ್ ಮಹಲ್ನಲ್ಲಿ ನಮಗೆ ಕೆಲವೊಂದಿಷ್ಟು ಹಳೆಯ ಕಾಲದ ಮತ್ತು ಇತ್ತೀಚಿನ ಪೇಂಟ್ಗಳು ನೋಡೋದಕ್ಕೆ ಸಿಗುತ್ತೆ. ಅದರ ಜೊತೆಗೆ ಇಬ್ರಾಹಿಂ ಎರಡನೇ ಒಂದು ಆದಿಲ್ ಶಾ ಇದ್ರಲ್ಲ, ಇಬ್ರಾಹಿಂ ಆದಿಲ್ ಶಾ ಎರಡು ಅವರ ಒಂದು ಭಾವಚಿತ್ರವನ್ನು ಪೇಂಟ್ ಮಾಡಿರೋದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಬೇಸ್ಮೆಂಟ್ ಥರ ಮಾಡಿದ್ದಾರೆ, ಬಟ್ ಅದರೊಳಗೆ ಕಲ್ಲುಗಳೇ ಇಲ್ಲ. ಒಳಗಡೆ ಕೆಲವೊಂದಿಷ್ಟು ಸೀಕ್ರೆಟ್ ಕೋಣೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ನೋಡಿ, ಅಲ್ಲಿ ಒಳಗಡೆ ಏನೋ ಕೋಣೆಗಳಿದ್ದಾವೆ, ಅವು ನೋಡ್ಕೊಂಡು ಬಂದೆ ಆಗಲೇ. ಬಟ್ ಇವಾಗ ಇನ್ನೊಂದು ಸಲ ಮೇಲ್ಗಡೆ ಬಂದು ನೋಡ್ತಾ ಇದ್ದೀವಿ. ಇದೇನು ಕಿಟಕಿ ಇದೆಯಾ ಬಾಗ್ಲ ಇದೆ ಅನ್ನೋ ಗೊತ್ತಾಗ್ತಾ ಇಲ್ಲ. ಕಿಟಕಿ ಇದೆ ಅನ್ಸುತ್ತೆ ನನಗನ್ಸೋ ಮಟ್ಟಿಗೆ ಇದು. ಬಟ್ ಈ ಒಂದು ಪೇಂಟನ್ನು ನೋಡ್ತಿದ್ದೀರಲ್ಲ, ಈ ಒಂದು ಪೇಂಟು ಇತ್ತೀಚೆಗೆ ಮಾಡಿರುವಂತಹ ಪೇಂಟ್ ಇದು. ಇತ್ತೀಚೆಗೆ ಮಾಡಿರುವಂತಹ ಪೇಂಟನ್ನು ನೀವು ಗಮನಿಸ್ತಿದ್ದೀರಾ, ತುಂಬ ಚೆನ್ನಾಗಿ ಕಾಣ್ತಿದೆ. ಅಲ್ಲಿ ಏನು ಮೇಲ್ಗಡೆ ಇದೆಯಲ್ಲ, ಒಂದು ಮೇಲ್ಗಡೆ ಹಬ್ಕೊಂಡು ಹೋಗಿ ಕೇಸಿಂದ ಅಲ್ಲಿ ಮೇಲ್ಗಡೆ ನಿಲ್ಲೋದಕ್ಕೆ ಜಾಗ ಮಾಡಿದಾರಲ್ಲ, ಆ ಒಂದು ಜಾಗ ರಾಜರು ಅಂತಂದರೆ ಇಬ್ರಾಹಿಂ ಆದಿಲ್ ಶಾ ಸೆಕೆಂಡ್ ಏನಿದ್ರಲ್ಲ ಅವ್ರು ಬಂದು ಅಲ್ಲಿ ನಿಂತ್ಕೋತಿದ್ರು. ಕೆಳಗಡೆ ಇರತಕ್ಕಂಥ ಜಾಗದಲ್ಲಿ ಇಲ್ಲಿ ಒಂದು ಕೆಳಗಡೆ ಸ್ವಲ್ಪ ಜಾಗ ಇದೆಯಲ್ಲ ಮುಂದ್ಗಡೆ ಫುಲ್ಲು, ಆ ಒಂದು ಜಾಗದಲ್ಲಿ ಪ್ರಜೆಗಳು ಏನಪ್ಪ ಅಂದರೆ ಬಂದು ನಿಂತ್ಕೊಳ್ತಿದ್ರು. ರಾಜರು ಮೇಲ್ಗಡೆ ನಿಂತ್ಕೋತಿದ್ರು. ಅಲ್ಲಿ ಮೇಲ್ಗಡೆ ನಿಂತ್ಕೊಂಡು ರಾಜರು ಪ್ರಜೆಗಳಿಗೆ ಒಂದು ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಇಲ್ಲಿ ಮಾಡ್ತಿದ್ರು. ಇದನ್ನು ಇವಾಗ ಗೇಟ್ ಹಾಕಿದ್ದಾರೆ, ಯಾಕೆ ಹಾಕಿದಾರೋ ಗೊತ್ತಿಲ್ಲ. ಒಂದೊಂದು ಸಲ ತೆಗಿತಾರೆ, ಒಂದೊಂದು ಸಲ ತೆಗೆದಿಲ್ಲ ಇವತ್ತು. ಸೊ ಆ ಒಂದು ಕಾರಣದಿಂದ ಒಳಗಡೆ ಹೋಗಿ ಕಂಪ್ಲೀಟಾಗಿ ಎಲ್ಲವನ್ನು ತೋರ್ಸೋದಕ್ಕೆ ಆಗ್ತಾ ಇಲ್ಲ. ಆದ್ರೂ ಕೂಡ ಎಷ್ಟಾಗುತ್ತೋ ಅಷ್ಟು ತೋರಿಸ್ತಾ ಇದ್ದೀವಿ.
ಈ ಒಂದು ಆನಂದ್ ಮಹಲ್ನ ವ್ಯೂವನ್ನು ಇಲ್ಲಿ ನೋಡ್ತಾ ಇದ್ದೀರಾ ನೀವು. ದೊಡ್ಡ ದೊಡ್ಡ ಕಟ್ಟಡವನ್ನು ಕಟ್ಟಿದ್ದಾರೆ ಇಲ್ಲಿ ಆದಿಲ್ ಶಾಹಿ ಅವರ ಕಾಲದಲ್ಲಿ. ಇದು ನೋಡಿ, ಅದು ಸೀಕ್ರೆಟ್ ಕೋಣೆಯ ಬಾಗಿಲು. ಒಳಗಡೆ ಸೀಕ್ರೆಟಾಗಿ ಏನು ಇಟ್ಟಿದ್ದಾರೋ ಗೊತ್ತಿಲ್ಲ. ಆದಿಲ್ ಶಾ ಅವರ ಕಾಲದಲ್ಲಿ ಇಲ್ಲಿ ಏನು ಮಾಡ್ತಿದ್ರು ಗೊತ್ತಿಲ್ಲಪ್ಪ. ಸೈನಿಕರಿಗೆ ಇರ್ತಕ್ಕಂಥ ಜಾಗ ಇರ್ಬೋದು, ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಮೆಟ್ಲನ್ನು ಹತ್ಕೊಂಡು ಮೇಲ್ಗಡೆ ಹೋಗಿ ಇಲ್ಲಿ ಒಂದು ಬಾಗಿಲು ಮಾಡಿದ್ದಾರೆ. ಅಂದರೆ ನೋಡಿ ಯಾವ ಥರ ಟೆಕ್ನಾಲಜಿ ಇದೆ ಅವ್ರದ್ದು, ಮೈಂಡ್ಸೆಟ್ ಯಾವ ಥರ ಇರ್ಬೋದು ಅಂತ. ಅಲ್ಲಿ ಮೇಲ್ಗಡೆ ಹಬ್ಬೋದಕ್ಕೆ ಈ ಕಡೆಯಿಂದ ಸಪ್ರೇಟಾಗಿ ಒಂದು ಬಾಗ್ಲ ಮಾಡಿ, ಅದು ಬಾಗ್ಲ ಮ್ಯಾಗಿದೆ, ಫುಲ್ಲು ಮೇಲ್ಗಡೆ ಇದೆ. ಮತ್ತು ಕೆಳಗಡೆಯಿಂದ ಮೆಟ್ಟಿಲುಗಳನ್ನು ಮಾಡ್ಕೊಂಡಿದ್ದಾರೆ. ತುಂಬಾ ತಲೆ ಓಡಿಸಿ ಮಾಡಿರುವಂತಹ ಒಂದು ಕಟ್ಟಡ ಇದು. ಒಂದೇ ಅಲ್ಲ, ಬೇರೆ ಬೇರೆ ಕಟ್ಟಡನೂ ಕೂಡ ಒಂದು ಬೇರೆ ಬೇರೆ ಶೈಲಿಯಲ್ಲಿ ಮಾಡಿರುವಂತಹ ಒಂದು ಉದಾಹರಣೆಗಳಿದ್ದಾವೆ ಇವ್ರದ್ದು. ಒಳಗಡೆ ಹೋಗಿ ನೋಡೋಣ ಇವಾಗ ಏನಿದೆ, ಏನಿಟ್ಟಿದ್ದಾರೆ ಅಂತ. ಸ್ವಲ್ಪ ಕತ್ತಲು ಇದೆ, ಯಾಕಂದರೆ ಇಲ್ಲಿ ಲೈಟ್ ಇಲ್ಲ ಅಲ್ಲ. ಸೊ ಆ ಒಂದು ಕಾರಣದಿಂದ. ಇದೇನಿದು, ಯಾವುದೋ ಕಾರ್ಯಾಲಯ, ಸಮಾಜ ಕಲ್ಯಾಣ ಕಾರ್ಯಾಲಯ. ಓಹೋ ಸ್ನೇಹಿತರೆ, ನಮ್ಗೆ ಹೇಳೋದು ಮರೆತು ಬಿಟ್ಟೆ. ಏಕೆಂದರೆ ಈ ಒಂದು ಕಟ್ಟಡಗಳೇನಿದೆ ಅಲ್ಲ, ಹಳೆಯ ಕಾಲದ ಕಟ್ಟಡಗಳಿಗೆ, ಕೆಲವೊಂದಿಷ್ಟು ಕಟ್ಟಡಗಳಿಗೆ ಸರ್ಕಾರ ಏನಪ್ಪ ಅಂದರೆ ಕೆಲವೊಂದಿಷ್ಟು ಕಾರ್ಯಾಲಯಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸರ್ಕಾರಿ ಕಾರ್ಯಾಲಯಗಳು, ಸಮಾಜ ಕಲ್ಯಾಣ ಇಲಾಖೆ, ಅದು KSRTC, ಅದು ಇದು ಅಂತ ಈಗಿಸಿಂದ ಬಹಳಷ್ಟು ಕಾರ್ಯಾಲಯಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಕಟ್ಟಡಗಳು ಕೂಡ ಇದ್ದಾವೆ. ಬಟ್ ಅವುಗಳನ್ನು ಅದು ಏನಂತಂದರೆ ಅವು ಮಾನ್ಯುಮೆಂಟ್ ಅಲ್ಲ ಆ್ಯಕ್ಚುಲಿ, ಅದು ಸುಮ್ಮನೆ ಗೋಡೌನ್ ಥರ ಕಟ್ಟಿರುವಂತಹ ಕಟ್ಟಡಗಳಿದ್ದಾವೆ. ಸೊ ಆ ಒಂದು ಕಾರಣಕ್ಕೆ ಒಳಗಡೆ ಆ ಒಂದು ಕಟ್ಟಡಗಳನ್ನು ಸರ್ಕಾರಿ ಆಫೀಸ್ ಥರ ಯೂಸ್ ಮಾಡ್ಕೋತಾರೆ ಸರ್ಕಾರ. ಇಲ್ಲಿ ಗಾರ್ಡನ್ ಥರ ಇದೆ. ಈ ಕಡೆ ಕೆಲವೊಂದಿಷ್ಟು ಮರಗಳನ್ನು ಇಟ್ಟು ನೀಡಿದ್ದಾರೆ. ಮತ್ತು ಇದು ಏನು ರೋಡ್ ಇದೆಯಲ್ಲ, ರೋಡಲ್ಲ, ಓಹೋ ಹೋ, ಇಲ್ಲಿದೆ ನೋಡಿ ಇರ್ತಕ್ಕಂಥ ಕಟ್ಟಡವನ್ನು ಯಾವ ಥರ ಕಟ್ಟಿದ್ದಾರೆ. ಈ ಕಡೆ ಕಾಂಪೌಂಡ್ ಇದೆ. ಈ ಕಡೆ ಆನಂದ್ ಮಹಲ್ನ ಕಟ್ಟಡ ನೋಡಿ. ನಾವು ಈ ಕಡೆ ಒಂದು ಇಲ್ಲಿ ಒಂದು ಗೇಟ್ ಇತ್ತಲ್ಲ, ಸೊ ಅಲ್ಲಿ ಆಗ ಒಂದು ಈ ಬಾಗಿಲದಿಂದ ಬಂದಿರೋದು. ಈ ಬಾಗಿಲಿನಿಂದ ಹಿಂದ್ಗಡೆ ಬಂದಿರುವಂಥದ್ದು ಇದು. ಹಿಂದ್ಗಡೆಯಿಂದ ತೋರಿಸ್ತಾ ಇದೀವಿ. ಈಗ ಮುಂದ್ಗಡೆ ಹೋಗೋಣ. ಹೇಗಿದೆ ಈ ಆನಂದ ಮಹಲ್ನ ವಿಶೇಷತೆ? ಈ ಆನಂದ್ ಮಹಲ್ನ ನೋಡಿ ನಿಮಗೆ ಹೇಗನ್ನಿಸ್ತು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆನಂದ್ ಮಹಲ್ ಅಂತೂ ತುಂಬ ಚೆನ್ನಾಗಿರುವಂತಹ ಕಟ್ಟಡ.
ಕಾಮನ್ ಪೀಪಲ್ಸ್ಗೋಸ್ಕರ ಕಟ್ಟಿರುವಂತಹ ಕಟ್ಟಡವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇಷ್ಟೊಂದು ದಿನ ಬಹಳಷ್ಟು ವಿಡಿಯೋಗಳನ್ನು ಮಾಡಿದ್ದೀವಿ ನಾವು ಇಲ್ಲಿ ಕೆಲವೊಂದಿಷ್ಟು ಮಾನ್ಯುಮೆಂಟ್ಗಳ ಬಗ್ಗೆ. ಬಿಜಾಪುರದಲ್ಲಿ 90ಕ್ಕೂ ಹೆಚ್ಚು ಮಾನ್ಯುಮೆಂಟ್ಸ್ಗಳು ಲಭ್ಯ ಇದ್ದಾವೆ ಅಂತ ಹೇಳಿದ್ದಾರೆ. ಬಟ್ ನಮಗೆ ಸಿಕ್ಕಿರೋದು ಒಂದು 50, 40ರಿಂದ 50 ಮಾನ್ಯುಮೆಂಟ್ಸ್ಗಳು ನೋಡೋದಕ್ಕೆ ಸಿಗ್ತವೆ. ಬಟ್ ಕೆಲವೊಂದಿಷ್ಟು ಮಾನ್ಯುಮೆಂಟ್ಸ್ಗಳನ್ನು ಡೆಸ್ಟ್ರಾಯ್ ಮಾಡಿಬಿಟ್ಟಿದ್ದಾರೆ, ಅಂತಂದರೆ ಕಂಪ್ಲೀಟಾಗಿ ಹಾಳು ಮಾಡಿಬಿಟ್ಟಿದ್ದಾರೆ. ಅವು ಬಹಳಷ್ಟು ಕಾಲಗಳಿಂದ ಮಳೆ, ಗಾಳಿ, ಚಳಿಗೆ ತಡ್ಕೊಂಬರೋದಕ್ಕಾಗಲ್ಲ. ಕೆಲವೊಂದಿಷ್ಟು ಗಟ್ಟಿಯಾಗಿರ್ತಕ್ಕಂಥ ಕಟ್ಟಡಗಳು ಈಗ ನಿಮಗೆ ಏನಪ್ಪ ಅಂದರೆ ನೋಡೋದಕ್ಕೆ ಸಿಗತ್ತೆ. ದೊಡ್ಡ ದೊಡ್ಡ ಕಟ್ಟಡಗಳು ಇದ್ದಾವೆ. ಗೋಲ್ ಗುಂಬಜ್ನಂತಹ ಕಟ್ಟಡಗಳು, ಇಬ್ರಾಹಿಂ ರೋಜೆ ಇರ್ಬೋದು, ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಕರೀತಾರಲ್ಲ ಇಬ್ರಾಹಿಂ ರೋಜೆ, ಆ ಒಂದು ಕಟ್ಟಡ ತುಂಬಾ ಚೆನ್ನಾಗಿರುವಂಥ ಕಟ್ಟಡಗಳು ಇದ್ದಾವೆ. ಇದು ನೋಡಿ.